ಕಗ್ಗಲೀಪುರ ಎಂಬ ಒಂದು ಪುಟ್ಟ ಗ್ರಾಮವಿತ್ತು. ಆ ಗ್ರಾಮದಲ್ಲಿರುವ ಜನರು ತುಂಬಾ ಸಂಕಷ್ಟವನ್ನು ಎದುರಿಸುತ್ತಿದ್ದರು. ಅದು ಒಂದು ಬರಪೀಡಿತ ಪ್ರದೇಶವಾಗಿತ್ತು. ಜನರಿಗೆ ಆಗಲಿ ದನ ಕರುಗಳಿಗಾಗಲಿ ಕುಡಿಯಲು ಕೂಡ ನೀರು ಇರುತ್ತಿರಲಿಲ್ಲ. ನೀರಿಗಾಗಿ ಜನರು ತುಂಬಾ ಕಷ್ಟಪಡುತ್ತಿದ್ದರು. ಆದರೆ ಅದು ಒಂದು ರೋಗ ಪೀಡಿತ ಪ್ರದೇಶವೂ ಕೂಡ ಆಗಿತ್ತು. ನೀರಿಲ್ಲದ ಕಾರಣ, ಬರಗಾಲ ಬಂದ ಕಾರಣ ಹಲವಾರು ರೋಗಗಳು ಆ ಹಳ್ಳಿಯ ಜನರಿಗೆ ಬಂದಿತು. ಅದು ಒಂದು ರೋಗ ಪೀಡಿತ ಪ್ರದೇಶವೂ ಕೂಡ ಆಗಿತ್ತು. ಜನರು ಪ್ರತಿದಿನ ನಿತ್ಯ ಕುಡಿಯುವ ನೀರಿಗಾಗಿ ಹಂಬಲಿಸುತ್ತಿದ್ದರು. ಪ್ರತಿದಿನ ಅವರು ಮಳೆಗಾಗಿಯೇ ಕಾಯುತ್ತಿದ್ದರು. ಆದರೆ ಒಂದು ದಿನವೂ ಕೂಡ ಮಳೆ ಬರಲಿಲ್ಲ. ಎಲ್ಲರೂ ರಾಯರ ಮಠದ ಬಳಿಗೆ ಓಡಿ ಹೋದರು. ಗುರುರಾಯರೇ, ನೀವು ನಮ್ಮನ್ನು ರಕ್ಷಿಸಬೇಕು, ನೀವೇ ನಮ್ಮನ್ನು ಕಾಪಾಡಬೇಕು, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ, ನಮ್ಮ ಮೇಲೆ ಇನ್ನೂ ದಯೆ ಬಾರದೆ ಗುರುದೇವ, ದಯವಿಟ್ಟು ನಮ್ಮನ್ನು ಕಾಪಾಡಿ, ಈ ಸಂಕಷ್ಟ ನಿಮಗೆ ಕಣ್ಣಿಗೆ ಕಾಣದೆ ಎಂದು ಎಲ್ಲರೂ ಅವರ ಅಳಲನ್ನು ರಾಯರ ಮಠದ ಮುಂದೆ ತೋಡಿಕೊಳ್ಳಲು ಪ್ರಾರಂಭಿಸಿದರು. ಪ್ರತಿದಿನ ನಿತ್ಯವೂ ಹೋಗಿ ಅಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಿದ್ದರು. ಇವರ ಆ ಪ್ರಾರ್ಥನೆಯನ್ನು ಕಂಡಂತಹ ನಮ್ಮ ಗುರುರಾಯರು ಯಾವ ರೂಪದಲ್ಲಾದರೂ ಹೋಗಬೇಕು ಎಂದು ನಿರ್ಧಾರ ಮಾಡಿ ಯೋಚಿಸಿದರು. ಅವರು ಒಂದು ಮಾನವನ ರೂಪದಲ್ಲಿ ಭೂಮಿ ಮೇಲೆ ಬಂದರು. ಹಳ್ಳಿಯಲ್ಲಿರುವ ಎಲ್ಲರಿಗೂ ಆಶ್ಚರ್ಯವಾಯಿತು. ಯಾರಿ ಹಳ್ಳಿಯಲ್ಲಿರುವ ಎಲ್ಲ ಜನರಿಗೂ ಆಶ್ಚರ್ಯವಾಯಿತು. ಯಾರು ಈ ಮಹಾಪುರುಷರು? ಇವರು ದೈವಿ ಗುಣವುಳ್ಳವರು, ಇವರು ದೇವರಂತೆಯೇ ನಮ್ಮ ಕಣ್ಣಿಗೆ ಕಾಣುತ್ತಿರುವರಲ್ಲ, ಯಾರಿವರು, ಯಾರಿರಬಹುದು ಎಂಬುದು ಎಲ್ಲರಿಗೂ ಕೂಡ ಗೊಂದಲ ಉಂಟಾಯಿತು. ಆದರೆ ಇವರು ದೇವರ ರೂಪದಲ್ಲಿಯೇ ಬಂದಿರಬಹುದು, ಇವರು ಏಕೆ ನಮ್ಮ ರಾಯರ ರೂಪದಲ್ಲಿ ಬಂದಿರಬಹುದು ಎಂದು ಎಲ್ಲರೂ ಮನದಲ್ಲಿಯೇ ಅಂದುಕೊಳ್ಳುತ್ತಿದ್ದರು. ಎಲ್ಲರಿಗೂ ಅರ್ಥವಾಯಿತು, ಇವರು ನಮ್ಮ ಗುರುರಾಯರೇ. ಗುರುರಾಯರೆಂದು ಅಂದುಕೊಂಡು ಎಲ್ಲರೂ ಇವಳ ಬಳಿ ಓಡಿ ಬಂದು ಇವರ ಪಾದ ಸ್ಪರ್ಶ ಮಾಡಿದರು. ಗುರುರಾಯರೇ, ನಮ್ಮ ಕಷ್ಟ ನಿಮಗೆ ಕೇಳಿಸಿತೇ? ಸದ್ಯ ಇವಾಗಾದರೂ ನಮ್ಮ ಕಷ್ಟ ಬಗೆಹರಿಸಲು ನೀವು ಈ ಭೂಲೋಕಕ್ಕೆ ಬಂದಿರುವಿರಿ ಎಂದು ಅವರ ಪಾದ ಸ್ಪರ್ಶ ಮಾಡುತ್ತಾ ಮನಸ್ಸಿನಲ್ಲಿರುವಂತಹ ಅಳಲನ್ನು ತೋಡಿಕೊಳ್ಳುತ್ತಿದ್ದರು. ಗುರುರಾಯರು ತಮ್ಮ ತಪಸ್ಸಿನಿಂದ ಈ ಗ್ರಾಮದಲ್ಲಿ ಏನಾಗಿರಬಹುದು ಆ ತರಹಂಥದ್ದು, ಜನರು ಎಷ್ಟು ಸಂಕಷ್ಟವನ್ನು ಎದುರಿಸುತ್ತಿದ್ದಾರೆ, ಏನು ಮಾಡಬೇಕು, ಹೇಗೆ ಮಾಡಬೇಕು ಎಂಬುದನ್ನು ಯೋಚನೆ ಮಾಡುತ್ತಾ, ಬನ್ನಿ ಎಲ್ಲರೂ ನಾವು ಈ ಗ್ರಾಮವನ್ನು ಸುತ್ತಿ ಬರೋಣ ಎಂದು ಹೇಳಿ ತಮ್ಮ ಶಿಷ್ಯರನ್ನು ಬೇರೆ ಬೇರೆ ದಿಕ್ಕಿನಲ್ಲಿ ಕಳುಹಿಸಿ ಇವರು ಕೂಡ ಹಳ್ಳಿಯನ್ನು ಸುತ್ತಾಡಲು ಹೊರಟರು. ಶಿಷ್ಯರಿಗೆ ಆಶ್ಚರ್ಯವಾಯಿತು, ಇದು ಎಂಥ ಹಳ್ಳಿ, ಇಲ್ಲಿ ಒಂದು ಹನಿ ನೀರು ಕೂಡ ಇಲ್ಲ, ಇಲ್ಲಿ ಯಾವ ಹಸಿರು ಇಲ್ಲ, ಬೆಳೆಯೂ ಇಲ್ಲ, ಇವರು ಹೇಗೆ ಜೀವನ ನಡೆಸುತ್ತಿದ್ದಾರೆ ಎಂದು ಇವರ ಮನಸ್ಸಿನಲ್ಲಿಯೂ ಕೂಡ ಗೊಂದಲ ಉಂಟಾಯಿತು. ಇದನ್ನು ನಾವು ನಮ್ಮ ಗುರುಗಳ ಬಳಿ ಮೊದಲು ಹೇಳಬೇಕು. ಇವರು ಹೇಗೆ ಜೀವನ ನಡೆಸುತ್ತಿದ್ದಾರೆ, ಗುರುರಾಯರು ಆಶೀರ್ವಾದ ಮಾಡಿದರೆ ಖಂಡಿತ ಇವರಿಗೆ ಒಳ್ಳೆಯದಾಗುವುದು ಎಂದು ಎಲ್ಲ ಅಂದುಕೊಂಡು ಗುರು ಶಿಷ್ಯರು ಓಡಿ ಹೋದರು ಗುರುವಿನ ಬಳಿ ಹೇಳಲು. ಅಷ್ಟರಲ್ಲಿ ಗುರು ರಾಘವೇಂದ್ರರ ಹತ್ತಿರ ಒಬ್ಬ ರೈತ ಬಂದು, ನೋಡಿ ಗುರುದೇವ, ಇಲ್ಲಿ ಯಾವ ಬೆಳೆಯೂ ಇಲ್ಲ, ನನ್ನ ಹೊಲ ಯಾವ ರೀತಿ ಬರಡಾಗಿದೆ, ನನಗೆ ಕಣ್ಣಿನಲ್ಲಿ ನೀರು ಬರುತ್ತಿದೆ ಎಂದು ಹೇಳುತ್ತಿದ್ದರು. ಅಷ್ಟರಲ್ಲಿ ರಾಯರು, ನಾನಿದ್ದೇನೆ, ನಾನು ನಿಮ್ಮನ್ನು ಕಾಪಾಡುತ್ತೇನೆ, ಅದಕ್ಕಾಗಿಯೇ ನಾನು ಈ ಭೂಲೋಕಕ್ಕೆ ಬಂದಿರುವೆ, ನನ್ನನ್ನು ನಂಬಿರಿ, ನಾನು ನಿಮಗೆ ಒಳ್ಳೆಯದನ್ನೇ ಮಾಡುತ್ತೇನೆ ಎಂದು ಹೇಳಿ ಅವರ ಕಮಂಡಲವನ್ನು ತೆಗೆದುಕೊಂಡರು. ಕಮಳ ಕಮಂಡಲದಲ್ಲಿರುವಂತಹ ನೀರನ್ನು ಬಾವಿಯಲ್ಲಿ ಹಾಕಿದರು. ಓ ಬಾವಿಯಲ್ಲಿ ಹಾಕುತ್ತಾ ಹಾಕುತ್ತಾ ನೀರು ಹೆಚ್ಚಾದಂತೆ ಹೋಯಿತು. ಎಲ್ಲ ಜನರಿಗೂ ಆಶ್ಚರ್ಯವಾಯಿತು. ನೋಡು, ಆ ಕಮಂಡಲದಲ್ಲಿರುವಂತಹ ನೀರು ಬಾವಿ ತುಂಬ ತುಂಬಿದೆ ಅನ್ನುವಷ್ಟರಲ್ಲಿ ಊರಿನಲ್ಲಿರುವಂತಹ ಎಲ್ಲ ಬಾವಿಯಲ್ಲಿಯೂ ಕೂಡ ನೀರು ಉದ್ಭವವಾಯಿತು. ಎಲ್ಲ ಜನರ ಮುಖದಲ್ಲಿಯೂ ಮಂದಹಾಸ, ಸಂತೋಷ, ಖುಷಿ. ಅವರ ಖುಷಿ ಹೇಳಲಿಕ್ಕೆ ಸಾಧ್ಯವಾಗಲಿಲ್ಲ. ಅಷ್ಟರಲ್ಲಿಯೇ ಗುಡುಗು ಸಿಡಿಲಿನ ಮಳೆ ಜೋರಾಗಿ ಬಂದಿತು. ಎಲ್ಲ ಮಕ್ಕಳು, ಎಲ್ಲ ದೊಡ್ಡವರು, ದನ ಹಸು ಕರುಗಳೆಲ್ಲವೂ ಕೂಡ ಮಳೆಯಲ್ಲಿ ನೆನೆದು ಖುಷಿ ಪಡಲು ಪ್ರಾರಂಭಿಸಿದರು, ಕುಣಿದು ಕುಪ್ಪಳಿಸಿದರು. ಅವರ ಸಂತೋಷಕ್ಕೆ ಎಲ್ಲೆಯೇ ಇರಲಿಲ್ಲ. ಗುರುರಾಯರು ಸಂಜೆಯ ಸಮಯದಲ್ಲಿ ಎಲ್ಲರಿಗೂ ಉಪದೇಶ ಮಾಡಲು ಪ್ರಾರಂಭಿಸಿದರು. ನೋಡಿ, ಮನಸ್ಸಿನಲ್ಲಿ ಶ್ರದ್ಧೆ, ಭಕ್ತಿ, ಪ್ರೀತಿ ಎಲ್ಲವೂ ಇದ್ದರೆ ಮಾತ್ರ ಏನು ಬೇಕಾದರೂ ಸಾಧಿಸಬಹುದು ಎಂದು ಹೇಳುತ್ತಿದ್ದರು. ಅಷ್ಟರಲ್ಲಿ ಒಬ್ಬ ಮಹಿಳೆ ತನ್ನ ಮಗುವನ್ನು ರಾಯರು ಇರುವಂತಹ ಸ್ಥಳದಲ್ಲಿ ಕರೆದುಕೊಂಡು ಬಂದಳು. ನೋಡಿ ಗುರುದೇವ, ಇದು ನನ್ನ ಮಗು, ಈ ಮಗುವು ಅಸ್ವಸ್ಥವಾಗಿದೆ, ಈ ಮಗುವನ್ನು ನೀವೇ ಕಾಪಾಡಬೇಕು, ನೀವೇ ನನ್ನನ್ನು ರಕ್ಷಣೆ ಮಾಡಬೇಕೆಂದು ಗುರುರಾಯರಲ್ಲಿ ಮನಸ್ಸಿನಲ್ಲಿಯೇ ಪ್ರಾರ್ಥನೆ ಮಾಡಿಕೊಂಡಳು. ಗುರುರಾಯರು ಸರಿ ಎಂದು ಆ ಮಗುವನ್ನು ಎತ್ತಿಕೊಂಡು ಮಲಗಿಸಿಕೊಂಡು ಮಂತ್ರವನ್ನು ಪಠಿಸಲು ಪ್ರಾರಂಭಿಸಿದರು. ಓಂ ಅಂದ ಮನಸ್ಸಿನಲ್ಲಿಯೇ ಮಂತ್ರವನ್ನು ಪಠಿಸುತ್ತಾ ಅವರು ಹರಿನಾಮವನ್ನು ಜಪ ಮಾಡುತ್ತಿದ್ದಂತೆಯೇ ಕೈಯಿನಲ್ಲಿ ಒಂದು ಪ್ರಕಾಶಮಾನವಾದ ಬೆಳಕು ಉದ್ಭವಿಸಿತು. ಆ ಬೆಳಕನ್ನು ಜನರು ಕಂಡು ಆಶ್ಚರ್ಯಪಟ್ಟರು. ಆ ಬೆಳಕಿನಲ್ಲಿ ಮಗುವು ಕೂಡ ಎದ್ದು ಕುಳಿತಿತು. ಎಲ್ಲರಿಗೂ ಆಶ್ಚರ್ಯವಾಯಿತು. ಹೌದು, ಇವರು ದೇವರೇ, ಇವರು ನಮ್ಮ ಗುರುರಾಯರೇ, ಗುರುರಾಯರೇ ಈ ರೂಪದಲ್ಲಿ ಬಂದಿರುವರು ಎಂದು ಹೇಳಿ ಎಲ್ಲರೂ ಕೂಡ ಮನಸ್ಸಿನಲ್ಲಿಯೇ ಅಂದುಕೊಳ್ಳುತ್ತಿದ್ದರು. ಆ ಮಗುವಿನಲ್ಲಿಯೂ ಕೂಡ ಹೀಗೆ ಅನಿಸಿತು, ಇವರು ನಮ್ಮ ದೇವರು ಎಂದು. ಗುರುವು.
ಹೀಗೆ ಪ್ರತಿದಿನ ಸಂಜೆ ಗುರುರಾಯರು ಎಲ್ಲರಿಗೂ ಕೂಡ ಭಜನೆ ಮಾಡಲು, ಪ್ರಾರ್ಥನೆ ಮಾಡಲು ಹೇಳಿಕೊಡುತ್ತಿದ್ದರು. ಸದಾ ಕಾಲ ಹರಿನಾಮವನ್ನೇ ಜಪ ಮಾಡಬೇಕೆಂದು ತಿಳಿಸಿದರು. ಹೀಗೆ ಗುರುರಾಯರು, ನಾನು ಬಂದಿರುವ ಕೆಲಸವಾಯಿತು, ನಾನಿನ್ನು ಬರುತ್ತೇನೆ, ನನ್ನನ್ನು ದಯವಿಟ್ಟು ಬಿಟ್ಟುಕೊಡಿ ಎಂದು ಹೇಳಿಕೊಂಡರು. ಗುರುರಾಯರನ್ನು ಕಳಿಸಲು ಎಲ್ಲರಿಗೂ ಭಯವಾಯಿತು. ಈ ರಾಯರು ನಮ್ಮಿಂದ ದೂರವಾದ ಮೇಲೆ ಮತ್ತೆ ನಮಗೆ ಬರಪೀಡಿತ ಬರಬಹುದು ಎಂದು ಹೇಳಿದರು. ಗುರುರಾಯರು ಹೇಳಿದರು, ಖಂಡಿತ ಸಾಧ್ಯವಿಲ್ಲ, ಅಂತಹ ಪರಿಸ್ಥಿತಿ ಬಂದರೆ ನಾನು ಮತ್ತೆ ಹುಟ್ಟಿ ಬರುವೆ ನಿಮಗಾಗಿ, ನಿಮ್ಮ ಕರೆಗಾಗಿ ನಾನು ಕಾಯುತ್ತಿರುವೆ, ನಿಮಗೆ ಒಳ್ಳೆಯದಾಗಲಿ, ಸದಾ ನಿಮ್ಮ ಮೇಲೆ ನನ್ನ ಆಶೀರ್ವಾದ ಇರುವುದು ಎಂದು ಎಲ್ಲ ಹೇಳಿ ಹೊರಟು ಹೋದರು. ಆದರೂ ಜನರು ಕೂಡ ಅವರನ್ನು ಬೀಳ್ಕೊಡಲು ಮನಸ್ಸಿಲ್ಲದ ಮನಸ್ಸಿನಲ್ಲಿ ಕಳಿಸಿಕೊಟ್ಟರು. ಮತ್ತು ಅವರನ್ನು ವಿಗ್ರಹ ರೂಪದಲ್ಲಿ ಸ್ಥಾಪನೆ ಮಾಡಿಕೊಂಡು ಪ್ರತಿದಿನ ನಿತ್ಯ ಪೂಜೆ ಮಾಡಲು ಪ್ರಾರಂಭಿಸಿದರು. ಹೀಗೆ ಪ್ರತಿ ಹಗಲು ರಾತ್ರಿ ರಾಯರ ಧ್ಯಾನವನ್ನೇ ಮಾಡುತ್ತಾ ಕಾಲ ಕಳೆಯುತ್ತಿದ್ದರು. ರಾಯರು ಸದಾ ಆ ಹಳ್ಳಿಯ ಮೇಲೆ ಅವರ ಆಶೀರ್ವಾದವನ್ನು ಇಟ್ಟಿದ್ದರು. ಹೀಗೆ ಜನರು ಕಾಲ ಕಳೆಯುತ್ತಿದ್ದಂತೆಯೇ ರಾಯರು ಅವಾಗವಾಗ ಅವರಿಗೆ ಪ್ರತ್ಯಕ್ಷರಾಗುತ್ತಿದ್ದರು. ರಾಯರ ಮೇಲಿರುವ ನಂಬಿಕೆ ಅಪಾರವಾದದ್ದು. ಕಲ್ಪವೃಕ್ಷ ಇವರು, ಇವರು ಸದಾ ನಮಗೆ ಕಾವಲಾಗಿ ಇರುವರು ಎಂಬುದು ಜನರ ನಂಬಿಕೆಯಾಗಿತ್ತು. ಹೀಗೆ ಜನರು ಕಾಲ ಕಳೆಯುತ್ತಿದ್ದರು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಕಲಿಯುಗದ ಕಲ್ಪತರು ಕಾಮಧೇನು, ಸದಾ ನೀವು ನಮ್ಮ ರಕ್ಷಣೆಯನ್ನು ಮಾಡಬೇಕು ಪ್ರಭುವೇ. ನಿನ್ನ ಆಶೀರ್ವಾದ ಹೊಂದಿದ್ದರೆ ಈ ಪ್ರಪಂಚದಲ್ಲಿ ಏನು ಬೇಕಾದರೂ ಗೆಲ್ಲಬಹುದು. ಗುರುರಾಯರೇ, ಸದಾ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ.